ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಸಿಕ್ಕ ನಿಧಿ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಅನ್ನು ಸಿಕ್ಕಿದೆ. ಏನು ಪುರಾತತ್ವ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಪರಿಶೀಲನೆ ನೀಡಿದರೆ, ಆದರೆ ಇದು ನಿಧಿ ಅಲ್ಲ, ಎಲ್ಲರೂ ನಿಧಿ ನಿಧಿ ಅಂತಾರೆ, ಇದು ನಿಧಿ ಅಲ್ಲ ಅಂತ ಒಂದು ಹೇಳಿಕೆ ನೀಡಿ ಹೋಗಿದ್ರೆ ಇದು ಇಡೀ ಗ್ರಾಮಸ್ಥರು ಮತ್ತು ಕುಟುಂಬದ ಮನವನ್ನು ಬದಲಾವಣೆ ಆಗುವಂತೆ ಮಾಡಿದೆ. ಈಗಾಗಲೇ ಆಗ ಹಾಗಾದ್ರೆ ಅದು ನಿಧಿ ಅಲ್ಲ ಅಂದ್ರೆ ಈ ಆ ಒಂದು ಚಿನ್ನವನ್ನು ನಮಗೆ ಕೊಡಿ ಅಂತೇಳಿ ಇಡೀ ಗ್ರಾಮಸ್ಥರು ಕೂಡ ಈಗ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಇದ್ದಾರೆ, ಅವರನ್ನೇ ಮಾತನಾಡ್ಸೋಣ. ಅಮ್ಮ, ಯಾಕೆ ಈಗಾಗಲೇ ನೀವೇ ಸ್ವ ಇಚ್ಛೆಯಿಂದ ಸರ್ ಸರ್ಕಾರಕ್ಕೆ ನೀವು ಕೊಟ್ಟಿದ್ರಿ, ಈಗ ಯಾಕೆ ನೀವು ಮನಸ್ಸನ್ನು ಬದಲಾಯಿಸಿದ್ರಿ?
ಹೌದು ರೀ. ಮೊದ್ಲು ಬದ್ಲಾಯ್ಸಕಂದ್ರೆ ಅವ್ರು ಅಲ್ಲ ಅಂತಾರೆ ರೀ, ನಿಧಿ ಅಲ್ಲ ಅಂತಾರೆ ರೀ.
ನಿಧಿ ಅಲ್ಲ ಅಂತಾರಲ್ಲ,
ನಮ್ಮ ಬಂಗಾರ ನಮಗೆ ಕೊಟ್ಬಿಡ್ರಿ,
ನಮ್ಮ ಹಿಂದಲ್ದ ಹಿಂದಲ್ದ
ಹಾ,
ನಮ್ದು ನಮ್ಮದು ನಮಗೆ ಕೊಟ್ಬಿಡ್ರಿ. ನಾ ಈ ಸಲ ನಮ್ಗೆ ಗೊತ್ತಾತು ರೀ.
ಯಾರು ಹೇಳಿದ್ರಿ ಈ ಥರ?
ಈಗ ನಾವು ಈಗ ಅವ್ರು ಬಂದು ಹೇಳಿಗಾರ್ರಿ, ಇದು ಅಲ್ಲ ಬ ಹಿಂದಿನ ಕಾಲದ್ದು ಅಲ್ಲ ಅದು, ಇದು ಈಗಿಂದು ಹಿರಿಯರು ಇಟ್ಟಿದ್ದು ಅಂತ ಹೇಳಿಗಾರ್ರಿ.
ಹಾ ಹಾ
ನಮ್ಮದು ನಮಗೆ ಕೊಟ್ಬಿಡ್ರಿ.
ಈಗ ಯಾರು ಬಂದು ಹೇಳಿದ್ರು?
ಈಗ ಮತ್ತು ಇವ್ರು ಬಂದಿದ್ದು ಗುಡಿ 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 ಡಿಪಾರ್ಟ್ಮೆಂಟ್ನವ್ರು ಬಂದಿದ್ದರು.
ಗುಡಿ ಡಿಪಾರ್ಟ್ಮೆಂಟ್
ಹಾ
ಅವ್ರು ಬಂದು ಹೇಳಿದ್ರು, ಇದು ಏನು ಇದ್ರದ್ದಲ್ಲ ಇದು, ಇದು ಈ ಮನೆಯಿಂದ ಇಲ್ಲೇ ಹಿರಿಯರು ಇಟ್ಟಿದ್ದು, ಹಿರಿಯರು
ಮನೆಯಿಂದ ಇದು ಇದು ಅಡಿಗೆ ಮನೆಯಿಂದ
ಹಾ
ಇಟ್ಟಿದ್ರು, ಒಲೆ ಮುಂದೆ ಹುಗ್ದಿರ್ತಾರಲ್ಲ ಆ ಥರ ಹುಗ್ದ್ಯಾರ ಹಿಂದ್ಲಾರು, ಅದಕ್ಕೆ ಇದು ಸಿಕ್ಕೈತಿ.
ಹಾ ಹ್ಞೂ
ಈಗ ಅದು ಅಲ್ಲ ಅಂತ ಹೇಳಿದ್ರೆ ನಮ್ಮದು ನಮಗೆ ಕೊಟ್ಬಿಡ್ರಿ.
ಮತ್ತೀಗ ನಿಧಿ ಅಂತೇಳಿ ನೀವು ಸರ್ಕಾರ ಕೊಟ್ಟು ಬಿಟ್ಟಿದ್ರಿ ನೀವೇ ಪ್ರಾಮಾಣಿಕವಾಗಿ, ಮತ್ತೀಗ ಯಾಕೆ ವಾಪಸ್ ಕೇಳ್ತಾ ಇದ್ರಿ?
ಮತ್ತೆ ಹ್ಞೂ ರೀ, ಮತ್ತೆ ಹ್ಞೂ ಹ್ಞೂ ರೀ, ಮತ್ತೆ ಅಲ್ರಿ ಅಂದ್ರಲ್ಲ ಅಲ್ರಿ ಅಂತ.
ನಿಧಿ ಅಲ್ಲಲ್ಲ ಅಂದ್ರೆ ಇದು ಸಾರ್ವಜನಿಕರದ್ದು ಅಲ್ಲಲ್ಲ,
ಹಾಂ,
ಹ್ಞೂ ಅದಕ್ಕೆ ನಾವು ಮತ್ತೆ ಅದು ಯಾಕೆ ರೀ ಹಾಗಾರೆ ನಮ್ಮದೇ ನಮ್ಗೆ.
ಕೊಡ್ರಿ ಅಂತ.
ಬೇಕು.
ಹ್ಞೂ ನಮಗೆ ಇಲ್ಲ. ಮತ್ತು ನಿನ್ನೆ ಎಲ್ಲದಕ್ಕೂ ನಾವು ಒಪ್ಪಿಗೆ ಅಂದಿದ್ದೀವಿ ರೀ. ಹೌದು ರೀ, ನಮ್ಗೆ ನಮ್ಮ ಎಲ್ಲರೂ ಇವು ಹ್ಞೂ ನಮ್ಮ ನಿಮಗೆ ಕೊಡಿಸ್ತೀವಿ, ಮೊಮ್ಮಗ್ಗೂ ನಿನಗೂ ನಾವು ಏನು ಮಾಡೋದು ಮಾಡ್ತೀವಿ, ನಾವು ಎಲ್ಲ ಕೊಡಿಸ್ತೀವಿ ಅಂತ ಹೇಳಿದರು.
ಮತ್ತು ಅವ್ರ ಅಧಿಕಾರಿಗಳು ಚೇಂಜ್ ಮಾಡಿದ್.
ಈ ಮತ್ತೊಬ್ರು ಅವ್ರು ಬಂದು ಅದಲ್ಲ ಅದು ಅಲ್ಲ, ಇದು ಈಗಿಂದ ಕಾಲದ ಹಿರಿಯರು ಇಟ್ಟಿದ್ದು ಇದು ಅಂತ ಹೇಳಿದರು. ಹಿರಿಯರು ಇಟ್ಟಿದ್ದಾದ್ರೆ ನಮ್ಮದು ಅಂತ ನಾವು ತಿಳ್ ಹ್ಞೂ ಅಂತ ಹೇಳೋದು.
ಇದು ಕುಟುಂಬಸ್ಥರು, ಏಕೆಂದರೆ ಇದು ನಿಧಿ ಅಲ್ಲ ಅಂದ್ರೆ ಅದು ನಮ್ಮ ಬಂಗಾರ ಹಿರಿಯ ಇಟ್ಟಿದ್ದು ನಮಗೆ ಕೊಡಿ ಅಂತನೋ ಒತ್ತಾಯ ಈಗ ಏನು ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಗ್ರಾಮಸ್ಥರು ಕೂಡ ಕೇಳೋಣ, ಏನು ಹೇಳ್ತಾ ಇದ್ರಿ? ಏನು ಈಗ ಪುರಾತತ್ವ ಇಲಾಖೆ ಅಧಿಕಾರಿಗಳು ಬಂದ್ರೆ ಏನು ಹೇಳಿದ್ರು?
ನಿನ್ನೆ ಸರ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಎಚ್ ಕೆ ಪಾಟೀಲರು ಮತ್ತು ಸಿದ್ದು ಪಾಟೀಲರು, ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇಟ್ಕೊಂಡಾಗ ನಮ್ಮ ವಾರ್ಡಿನ ಮೆಂಬರ್ತಿಯವರಿಗೆ ಬಂದು ನಾನು ಹಿಂಗೈತಿ, ನಮ್ಮ ಊರಾಗ ಬಂಗಾರ ಸಿಕ್ಕೈತಿ ಅಂತೇಳಿ ಮುಕ್ತ ಮನುಷ್ಯ ಪ್ರಜ್ವಲ್ ಅನ್ನೋ ವ್ಯಕ್ತಿ ತಂದು ಕೊಟ್ಟಿದ್ದ. ಅದನ್ನು ತಂದು ಕೊಟ್ಟದಕ್ಕೆ ಎಲ್ಲರೂ ಸಂತೋಷ ವ್ಯಕ್ತಪಡಿಸಿದ್ವಿ. ಇವತ್ತು ಎಂಟು ರಾಜ್ಯದ ಒಂದು ಪ್ರವಾಸೋದ್ಯಮ ಇಲಾಖೆ ಜಂಟಿ ನಿರ್ದೇಶಕ ರಮೇಶ್ ಮೂಲಿಮನಿ ಅಂತ, ಪುರಾತತ್ವ ಇಲಾಖೆಯ ರಮೇಶ್ ಮೂಲಿಮನಿ ಅಂತ ವ್ಯಕ್ತಿ ಬಂದು ಆಫೀಸರ್ ಬಂದಿದ್ದು ನಿಧಿ ಅಲ್ಲ, ಇದು ಈಗಿಲ್ದ ಒಂದು ಈಗಿಲ್ದ ಐತಿ ಇದು ಬಂಗಾರ, ಅದು ನಮ್ಮ ಪುರಾತತ್ವ ಇಲಾಖೆಗೆ ಸೇರ್ತಕ್ಕಂಥದ್ದಲ್ಲ, ಇದನ್ನು ಉತ್ಖನನ ಮಾಡಂಗಿಲ್ಲ, ಇದ್ರ ಮುಂದೆ ನೀವು ಮನೆ ಕಟ್ಕೊಂಡ್ರೆ ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು.
ಪುರಾತತ್ವ ಇಲಾಖೆ.
ಅದರಿಂದ ಆ ಕುಟುಂಬಸ್ಥರು ಈಗ ಮನಸ್ಸನ್ನು ಹಿಂಬಾಲಿಸಿ ಆ ನಮ್ಮ ಬಂಗಾರ ಏನೈತಿ ನಮಗೆ ಕೊಡ್ರಿ ಅಂತ ಹೇಳ್ಯಾರ. ಅವ್ರ ಪ್ರಕಾರ ನಾವು ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಅವ್ರ ಬೆಂಬಲವಾಗಿ ನಿಂದಿರ್ತೀವಿ.